Three, two, one.
Hi hello ಅಸ್ಸಲಾಮು ಅಲೈಕುಮ್, welcome to our channel Shabana Misba. ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ನಾನು ಕೂಡ ತುಂಬ ಚೆನ್ನಾಗಿದ್ದೀವಿ. ನಾನು ನಿಮ್ಮ ಶಬಾನ. ಇವತ್ತಿನ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಮಾರ್ನಿಂಗಿಂದಲೇ. ಸೊ ಮಾರ್ನಿಂಗ್ ಅಂತ ಹೇಳ್ತಾ ಇದ್ದೀನಿ, ಬಟ್ ಮಾರ್ನಿಂಗ್ ಆಗಿರೋದು ಒಂಬತ್ತು ಗಂಟೆಗೆ. ಸಮ್ಮರ್ ಹಾಲಿಡೇಸ್ ಇರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದೊಳ್ತಾ ಇದ್ದೀವಿ ನಾವೆಲ್ಲ. ಸೊ ಇವರು ಕೂಡ ನೈಟಲ್ಲಿ ಮಲಗೋದು ಲೇಟ್ ಆಗ್ತಾಯಿದೆ, ನಾವು ಎದ್ದೊಳೋದು ಬೆಳಿಗ್ಗೆ ಮಾರ್ನಿಂಗ್ ಲೇಟ್ ಆಗ್ತಾಯಿದೆ. ಸೊ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ ಮಾರ್ನಿಂಗ್ ನಾನು ಎದ್ದು ಇಲ್ಲಿ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ಸೊ ದೋಸೆ ಪಲ್ಯ ಮಾಡೋಣ ಅಂತ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಪಲ್ಯ ಬಂದು ಆಲೂಗೆಡ್ಡೆದು. ಸೊ ದೋಸೆಗೆ ಆಲೂಗೆಡ್ಡೆ ಪಲ್ಯ ತುಂಬ ಒಳ್ಳೆ ಕಾಂಬಿನೇಷನ್ ಅಲ್ಲ, ಮಕ್ಕಳು ದೊಡ್ಡವರೆಲ್ಲ ತುಂಬ ಆಸೆ ಪಡೋದು. ಚಟ್ನಿ ಪಲ್ಯ ಎರಡೇ ದೋಸೆಗೆ ಇದ್ದರೆ ಒಳ್ಳೆ ಕಾಂಬಿನೇಷನ್ನು. ಸೊ ತರಕಾರಿಗೆ ಅಂತ ಹೋದ್ವಿ ನಾನು ರಿಹಾನು. ಅಲ್ಲಿ ಮಾರ್ಕೆಟಲ್ಲಿ ತುಂಬ ಬಿಸಿಲಿತ್ತು, ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವಿಬ್ಬರು ಹೋಗ್ಬಿಟ್ಟು ಸ್ವಲ್ಪ ಟೊಮೆಟೊ ಮತ್ತು ಟೊಮೆಟೊ ಬೇಕಾಗಿತ್ತು, ಅದ್ರ ಜೊತೆಗೆ ನಾನು ಸ್ವಲ್ಪ ಕ್ಯಾರೆಟು ಮತ್ತು ಆಮ್ಲ ಫ್ರೆಶ್ ಆಗಿತ್ತು, ಅದನ್ನು ನೋಡಿಬಿಟ್ಟು ನಾನು ಆಮ್ಲ ಜ್ಯೂಸು ಖಾಲಿ ಆಗಿತ್ತು ನಂದು. ಸೊ ಅದನ್ನು ಕೂಡ ಪ್ರಿಪೇರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು ಅಂತ ನಾನು ಆಮ್ಲ ಮತ್ತು ಟೊಮೆಟೊ ಕ್ಯಾರೆಟನ್ನು ತೊಗೊಂಡು ಬಂದೆ. ಸೊ ಕ್ಯಾರೆಟ್ ಫ್ರೆಶ್ ಆಗಿತ್ತಲ್ಲ, ಅದಕ್ಕೆ ನೋಡಿಬಿಟ್ಟು ತುಂಬಾ ಆಸೆ ಆಯಿತು, ಅದಕ್ಕೆ ಕ್ಯಾರೆಟ್ ಹಲ್ವ ಮಾಡೋಣ ಅಂತ ಮೈಂಡಲ್ಲಿ ಬಂತು. ಅದು ಅದ್ರ ಜೊತೆಗೆ ನಾನು ಸ್ವಲ್ಪ ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಸೊ ಏನೇನು ಬೇಕು ಡೈಲಿಗೆ ಯೂಸ್ ಆಗುವಂಥ ವೆಜಿಟೇಬಲ್ಸ್ ಜೊತೆ ತಂದಿದ್ದೀನಿ. ಸೊ ಕ್ಯಾರೆಟ್ ಹಲ್ವ ಮಾಡೋದನ್ನು ನಿಮಗೆ ಶೇರ್ ಮಾಡ್ಕೊತೀನಿ ಬನ್ನಿ. ಸೊ ತರಕಾರಿ ತರಕ್ಕಂತ ಹೋಗಿದ್ದೆ, ಫ್ರೆಶ್ ಆಗಿರೋ ಕ್ಯಾರೆಟ್ಗಳು ಸಿಕ್ತು. ಸೊ ನೋಡಿಬಿಟ್ಟು ತುಂಬ ಖುಷಿ ಆಯಿತು. ಹಾಗೆ ಒಂದು ಕಿಲೋ ನಾನು ಕ್ಯಾರೆಟ್ನ ಎತ್ಕೊಂಡೆ, ಕ್ಯಾರೆಟ್ ಹಲ್ವ ಮಾಡೋಣ ಅಂತ. ಸೊ ಕ್ಯಾರೆಟ್ ಹಲ್ವಾ ಕೆಲವೊಂದು ಸೀಕ್ರೆಟ್ಸ್ಗಳಿರುತ್ತೆ, ಆ ಒಂದು ಸೀಕ್ರೆಟ್ಸ್ ಜೊತೆ ನಾವು ಕ್ಯಾರೆಟ್ ಹಲ್ವಾನ ಮಾಡಿದ್ರೆ ನೀವು ಎಂಟು ಹತ್ತು ದಿವಸ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ತಿಂದಿದ ತಕ್ಷಣ ಎಲ್ಲಿ ಎಲ್ಲಿ ತೊಗೊಂಡು ಬಂದ್ರಿ ಎಲ್ಲಿ ತೊಗೊಂಡು ಬಂದ್ರಿ ಅಂತ ಕೇಳಬೇಕು, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ರೆಡಿಯಾಗುತ್ತೆ. ಸೊ ನಾನು ಇಲ್ಲಿ ದಪ್ಪ ಇರೋ ನೋಡಿ, ಇದು ಸಣ್ಣ ದಪ್ಪ ಎರಡು ಕಡೆಯೂ ಇದೆ. ಸೊ ನಾನು ದಪ್ಪ ಇರೋ ಕಡೆಯಿಂದ ನಾನು ಇದನ್ನು ತುರ್ದ್ಕೊಳ್ತೀನಿ ಫಸ್ಟು.
ದಪ್ಪ ಇರೋ ಕಡೆಯಿಂದ ನಾನು ತುರ್ಕೊಂಡ್ರೆ ನಾವು ಮಾಡಿರೋ ಹಲ್ವಾ ಅಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ತುಂಬ ಉದ್ದ ಉದ್ದ ಸ್ವಲ್ಪ ದಪ್ಪ ದಪ್ಪ ಬಂದರೆ ಕ್ಯಾರೆಟ್ ತುರಿದಿರೋದು ಈ ಥರ ಬಂದರೆ ನಾವು ಕ್ಯಾರೆಟ್ ಮಾಡ್ತಾ ಹಲ್ವಾ ಮಾಡಿದಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದು ಮಾಡಿದಾಗ ನಮಗೆ ತುಂಬ ಇದಾಗಿಬಿಟ್ರೆ ಅದು ಪಾಯಸ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ಸ್ವಲ್ಪ ಈ ಥರ ಉದ್ದುದ್ದ ಚೆನ್ನ ಸ್ವಲ್ಪ ಒಂದು ಹದವಾಗಿ ಒಂದು ತುರ್ಕೊಂಡ್ರೆ ನೀಟಾಗಿ ಬರುತ್ತೆ ಅದು. ಸೊ ಕ್ಯಾರೆಟ್ ತುರ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಇದು. ಇದರಲ್ಲಿ ನಾವು ಪಲ್ಯನೂ ಮಾಡ್ಬೋದು ಮತ್ತು ಉಪ್ಪಿನಕಾಯಿನೂ ಮಾಡ್ತಾರೆ ಇದರಲ್ಲಿ. ಸೊ ನೀಟಾಗಿ ತುರಿದು ರೆಡಿ ಮಾಡಿದ್ದೀನಿ. ಈಗ ಹೋಗ್ತೀನಿ, ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಫಸ್ಟು ಕ್ಯಾರೆಟನ್ನು ನೀಟಾಗಿ ಬೇಯಿಸ್ಕೊತೀನಿ. ಬೇಯಿಸ್ಕೊಳೋದಕ್ಕೆ ಇದಕ್ಕೆ ನಾವು ನೀರನ್ನು ಯೂಸ್ ಮಾಡಿದ್ರೆ ಅದು ಚೆನ್ನಾಗಿರಲ್ಲ ಟೇಸ್ಟು. ಒಂದು ಕಪ್ಪು ಹಾಲು ಹಾಕಿದ್ರೆ ಸಾಕು, ಅದಕ್ಕೆ ಜಾಸ್ತಿ ಆಗುತ್ತೆ. ನಾನು ಇದಕ್ಕೆ ಹಸಿ ಹಾಲನ್ನೇ ಆ್ಯಡ್ ಮಾಡ್ತೀನಿ. ಹಾಲನ್ನು ಹಾಕಿದ ತಕ್ಷಣ ಇದರಲ್ಲಿ ಕ್ಯಾರೆಟಲ್ಲಿ ಕೂಡ ಸ್ವಲ್ಪ ನೀರಿನ ಅಂಶ ಇರುತ್ತಲ್ವ, ಸೊ ಅದು ಸ್ವಲ್ಪ ನೀರು ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ನಾನು ಬೇಯೋಕ್ಕೆ ಬಿಡ್ತೀನಿ, ಒಂದು ಐದು ನಿಮಿಷ ಬೇಯಕ್ಕೆ ಬಿಡ್ತೀನಿ. ಕ್ಯಾರೆಟ್ ನಮ್ಮದು ಬೇಯೋಷ್ಟರಲ್ಲಿ ನಾನಿಲ್ಲಿ ಡ್ರೈ ಫ್ರೂಟನ್ನು ಫಸ್ಟು ನಾನು ಬಾದಾಮಿ ಕಾಯನ್ನು ನೆನೆಯೋಕ್ಕೆ ಹಾಕ್ಕೊತೀನಿ. ಇದು ಎಷ್ಟು ನಾವು ಡ್ರೈ ಫ್ರೂಟ್ ಹಾಕ್ತೀವಿ ಅಷ್ಟು ಟೇಸ್ಟಿಯಾಗಿರುತ್ತೆ. ಸೊ ನಾನು ಇಲ್ಲಿ ಡ್ರೈ ಫ್ರೂಟ್ ಬಾದಾಮನ್ನು ಇಷ್ಟೊಂದು ತೊಗೊಂಡಿದ್ದೀನಿ. ಕರೆಕ್ಟಾಗಿ ಐದು ನಿಮಿಷಕ್ಕೆ ಕ್ಯಾರೆಟ್ ನೋಡಿ ನೀಟಾಗಿ ಬೆಂದಿದೆ. ಸ್ವಲ್ಪ ಇನ್ನೂ ಹಾಲಿನ ಅಂಶ ಇದೆ ಇದರಲ್ಲಿ, ಅದು ಡ್ರೈ ಆಗುತ್ತೆ. ನಾವು ಸಕ್ಕರೆ ಎಲ್ಲ ಹಾಕಿದಾಗ ಮತ್ತೆ ಅದಕ್ಕೆ ನೀರಾಗುತ್ತಲ್ವ, ಆವಾಗ ಬೇಗನೆ ಡ್ರೈ ಆಗಿಬಿಡುತ್ತೆ ಅದು. ಸೊ ಸಕ್ಕರೆ ನಮಗೆ ಎಷ್ಟು ಬೇಕು ಅಂದರೆ ನಿಮ್ಮ ನಿಮ್ಮ ಟೇಸ್ಟ್ಗಳು ಎಷ್ಟಿರುತ್ತೆ ನಿಮಗೆ ಗೊತ್ತಿರುತ್ತಲ್ವ, ಅದ್ರ ಪ್ರಕಾರ ಸಕ್ಕರೆಯನ್ನು ಹಾಕ್ಕೊಳ್ಳಿ. ಸೊ ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಜಾಸ್ತಿನೇ, ಸೊ ನಾನಿಲ್ಲಿ ಜಾಸ್ತಿನೇ ಆ್ಯಡ್ ಮಾಡ್ತಾಯಿದ್ದೀನಿ. ಸಕ್ಕರೆಯನ್ನು ಹಾಕಿದ ತಕ್ಷಣ ಮತ್ತೆ ಇದು ನೀರು ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಸ್ವಲ್ಪ ಆಡಿಸ್ತಾ ಇರಿ, ಯಾಕಂದರೆ ಇದು ಸ್ವಲ್ಪ ತಳ ಹಿಡಿಯುತ್ತೆ ಸಕ್ಕರೆ ಹಾಕಿದ ತಕ್ಷಣ. ಸಕ್ಕರೆ ಹಾಕಿದ್ನಲ್ಲ ಅದು ಫುಲ್ಲು ಕರಗಿಬಿಟ್ಟಿದೆ. ಈ ಒಂದು ಕರಗಿದ ತಕ್ಷಣ ಸ್ವಲ್ಪ ನೀರಿದೆ, ಆವಾಗಲೇ ನಾನು ಕೋವಾನ ಆ್ಯಡ್ ಮಾಡ್ತೀನಿ. ಸೊ ಕೋವಾ ನಾನು ಒಂದು ಕಪ್ ತೊಗೊಂಡಿದ್ದೀನಿ, ಚಪ್ಪೆ ಕೋವಾ ಇದು. ಸೊ ಇದನ್ನು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೊತೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಕೋವಾ ಹಾಕಿದ ತಕ್ಷಣ ಇದು ಹೋಟೆಲ್ಸ್ ಹೋಟೆಲಲ್ಲಿ ನಾವು ಎಲ್ಲಾದರೂ ಹೋದಾಗ ಆರ್ಡ್ರ್ ಮಾಡಿ ತಿಂತೀವಲ್ಲ, ಅದೇ ಟೇಸ್ಟ್ ಬರುತ್ತೆ. ಸೊ ಜಾಸ್ತಿ ಇವಾಗ ಮಕ್ಕಳೆಲ್ಲ ಇಷ್ಟಪಡೋದೇ ಕ್ಯಾರೆಟ್ ಹಲ್ವಾ ಮತ್ತು ಜಾಮೂನು. ಸೊ ಈ ಒಂದು ಡಿಶಸ್ಗಳನ್ನ ಮಾಡಿ ಇಕ್ಕಿದ್ರೆ ಎರಡು ಮೂರು ದಿನ ಮಕ್ಕಳು ಆರಾಮಾಗಿ ನಾವು ದೊಡ್ಡವರೆಲ್ಲ ತಿನ್ಬೋದು. ನಮ್ಮ ಬಾದಾಮಿ ಕಾಯಿಲಿ ನೀಟಾಗಿ ನೆಂದಿದೆ, ಅದನ್ನು ಬೇರೆ ಒಂದು ಪ್ಲೇಟಿಗೆ ನಾನು ಹಾಕ್ಕೊತೀನಿ. ನೀಟಾಗಿ ಇದನ್ನು ಒಂದರಲ್ಲಿ ಎರಡು ಮೂರು ಹೋಳನ್ನ ಮಾತ್ರ ಮಾಡ್ತೀನಿ ನಾನು. ತುಂಬ ಸಣ್ಣದಾಗಿ ಹಚ್ಕೊಂಡ್ರೆ ಅದು ಚೆನ್ನಾಗಿ ಕಾಣಿಸಲ್ಲ. ಇದಕ್ಕೆ ನಾನು ಸಿಪ್ಪೆಯನ್ನು ರಿಮೂವ್ ಮಾಡ್ತೀನಿ.
ಇದು ಚೆನ್ನಾಗಿ ನೆಂದ್ಬಿಟ್ಟಿದೆಯಲ್ಲ, ಸೊ ಅದಕ್ಕೆ ಬೇಗ ಬೇಗ ಬರ್ತಾ ಇದೆ.
ಅವನೇ ಏನಪ್ಪ ನನಗೆ, ಅವನೇ ನನಗೆ ಮಾಡಿದ್ದು.
ಹಾಕೋರು ನಿಮ್ಮಿಷ್ಟ, ನೀವು ಸ್ಕಿನ್ ಸಮೇತ ಅದ್ರ ಸ್ಕಿನ್ ಸಮೇತ ಹಾಕಿನೂ ಯೂಸ್ ಮಾಡ್ಬೋದು.
ಅವನೇ ಅವನೇ ಮಾಡಿದ್ದು ನನಗೆ.
ಸೊ ನಾನು ಇದು ನೆಂದೋಗಿದೆಯಲ್ಲ, ಇದನ್ನು ನಾನಿವಾಗ
ಹಾಂ ಸರಿ, ಹೇಳ್ತೀನಿ ಇರು.
ಕುಯ್ಕೊಂಡು ಕೂತ್ಕೊಂಡ್ರೆ ಏನಾಗುತ್ತಂದರೆ ನೀಟಾಗಿ ಬರಲ್ಲ, ಅದು ಸ್ಕಿನ್ನೆಲ್ಲ ಅದರಲ್ಲಿ ಒಂಥರ ಆಗಿಬಿಡುತ್ತೆ.
ಏನೋ ಅವನ ಹೆಸರು ಚೆನ್ನಾಗೈತಿರಿ, ಹೇಳ್ತೀನಿ ನೋಡು.
ಸೊ ಅದಕ್ಕೋಸ್ಕರ ನಾನು ಇದು ಸ್ಕಿನ್ನನ್ನು ರಿಮೂವ್ ಮಾಡಿಬಿಡ್ತೀನಿ. ಈ ಥರ ನಾನು ಎಲ್ಲ ಬಾದಾಮಿಕಾಯಿ ಸ್ಕಿನ್ನನ್ನು ರಿಮೂವ್ ಮಾಡಿಬಿಟ್ಟೆ. ಇವಾಗ ಇದನ್ನು ನಾನು ಇವಾಗ ಚಾಪ್ ಮಾಡ್ಕೊತೀನಿ. ನಾನು ಡ್ರೈ ಫ್ರೂಟ್ಸನ್ನು ಘೀಯಲ್ಲಿ ರೋಸ್ಟ್ ಮಾಡ್ಕೊತೀನಿ, ಫ್ರೈ ಮಾಡ್ಕೊತೀನಿ ಸಾರಿ. ಸೊ ಎರಡು ಟೇಬಲ್ ಸ್ಪೂನ್ ಘೀ ಸಾಕು ಇದಕ್ಕೆ. ಸೊ ಫಸ್ಟ್ ಆ್ಯಡ್ ಮಾಡೋದು ನಾನು ಇದಕ್ಕೆ ಬಾದಾಮಿ ಕಾಯಲ್ಲಿ ನೀರಿನ ಅಂಶ ಇರುತ್ತಲ್ವ, ಸೊ ಅದನ್ನೇ ಫಸ್ಟನ್ನು ಹಾಕ್ಬಿಡ್ತೀನಿ ನಾನು. ಸೊ ನೆಕ್ಸ್ಟ್ ನಾನು ಇದಕ್ಕೆ ಗೋಡಂಬಿಯನ್ನು ಹಾಕ್ತೀನಿ. ಗೋಡಂಬಿ ನಾನಿಲ್ಲಿ ಪ್ಯೂರ್ ಕ್ವಾಲಿಟಿದೇ ತೊಗೊಂಡಿದ್ದೀನಿ. ಸೊ ನಮ್ಮಿಷ್ಟ, ನಾವು ಡ್ರೈ ಫ್ರೂಟನ್ನು ಎಷ್ಟು ಬೇಕಾದರೂ ಆ್ಯಡ್ ಮಾಡ್ಬೋದು. ಸೊ ನಾನು ಎಷ್ಟು ಬೇಕು ನನಗೆ ಅಷ್ಟನ್ನು ಆ್ಯಡ್ ಮಾಡ್ತೀನಿ. ಸೊ ಇದು ಸ್ವಲ್ಪ ಬಾಡಿಸ್ಕೊಳ್ಬೇಕು, ಸ್ವಲ್ಪ ಕಲರ್ ಚೇಂಜ್ ಆದರೆ ಇದು ಸಾಕು. ಸೊ ಬಾದಾಮಿ ಕಾಯಿ ಕಲರ್ ಚೇಂಜ್ ಆಗ್ತಿದೆ, ಗೋಡಂಬಿಗೆ ಸ್ವಲ್ಪ ಈಗ ಹಿಡಿತಾ ಇದೆ ಕಲರು. ಸೊ ನಾನು ಈ ಈ ಒಂದು ಟೈಮಲ್ಲೇ ನಾನು ದ್ರಾಕ್ಷಿಯನ್ನು ಆ್ಯಡ್ ಮಾಡ್ತೀನಿ.
ಆತು.
ಕಾಫಿ ಬಂದ್ಗಿ. ಈಗ ನಾನು ಡ್ರೈ ಫ್ರೂಟ್ಸನ್ನು ಕ್ಯಾರೆಟ್ ಹಲ್ವಾಗೆ ಮಿಕ್ಸ್ ಮಾಡ್ತೀನಿ. ತುಂಬಾ ಈಸಿಯಾಗಿ ಬೇಗನೆ ಫಾಸ್ಟಾಗಿ ಆಗುತ್ತೆ ಈ ಥರ ಮಾಡಿದ್ರೆ. ನಿಮಗೇನಾದರೂ ಕ್ಯಾರೆಟಲ್ಲಿ ನೀರು ಬಿಡ್ತಾ ಇದೆ ಅಂದರೆ, ನೀವು ಎಷ್ಟೇ ಇದು ಮಾಡಿದ್ರು ಜಾಸ್ತಿ ಟೈಮ್ ತೊಗೊಳ್ತಾ ಇದೆ ಅಂದರೆ, ನೀವು ಅದಕ್ಕೆ ಒಂದು ಟೇಬಲ್ ಸ್ಪೂನು ಅಥವಾ ಒಂದು ಟೀ ಸ್ಪೂನಷ್ಟು ಸೋಜಿ ಅಂದರೆ ರವೆಯನ್ನು ಮಿಕ್ಸ್ ಮಾಡಿಕೊಂಡ್ರೆ ಅದು ನೀಟಾಗಿ ಬೇಗ ಆಗಿಬಿಡುತ್ತೆ. ನಿಮ್ಮ ಹಲ್ವಾ ನೀರು ಬಿಟ್ಕೊಳೋದನ್ನು ಸ್ಟಾಪ್ ಮಾಡುತ್ತೆ ಅವಾಗ. ನ್ಯಾಚುರಲ್ ಕಲರ್ ಬಂದಿದೆ ಇದಕ್ಕೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಹಲ್ವಾ ಇವಾಗ.
ಸೊ ನಮ್ಮ carrot halwa ready to eat ಆಗಿದೆ ಇವಾಗ. ಸೊ ನೆಕ್ಸ್ಟ್ ನಾನು ಆಮ್ಲ ಜ್ಯೂಸನ್ನು ಪ್ರಿಪೇರ್ ಮಾಡಬೇಕು. ಆಮ್ಲ ತಂದಿದ್ದೀನಿ. ಸೊ ಅದು ವೇಸ್ಟ್ ಮಾಡಬಾರ್ದು, ಬೇಗ ಜ್ಯೂಸ್ ಮಾಡಿ ಅದಕ್ಕೆ ಸ್ಟೋರ್ ಮಾಡಿ ಇಟ್ಬಿಟ್ರೆ ಈಸಿ ಆಗುತ್ತೆ ಡೈಲಿ ನನಗೆ. ಸೊ ನಾನಿಲ್ಲಿ ಹಾಫ್ ಕಿಲೋ ಆಮ್ಲನ ತಂದಿದ್ದೀನಿ. ಸೊ ಅದನ್ನು ನೀಟಾಗಿ ನಾನು ಗ್ರೇಟ್ ಮಾಡ್ಕೊತೀನಿ. ಗ್ರೇಟ್ ತುಂಬಾ ಸಣ್ಣಗಿರೋ ಒಂದು ಹೋಲ್ ಕಡೆಯಿಂದ ಮಾಡ್ಕೊತಾ ಇದ್ದೀನಿ. ಸೊ ಆಮ್ಲ ಜ್ಯೂಸ್ ನಾನು ಪ್ರತಿ ಸಲ ನಾನು ಆಮ್ಲ ತಂದಾಗ ಅದನ್ನು ಜ್ಯೂಸ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊತೀನಿ. ಯಾಕಂದರೆ ಡೈಲಿ ಡೈಲಿ ಕುತ್ಕೊ ಕುಯ್ಕೊಂಡು ಅದನ್ನು ಚಾಪ್ ಮಾಡ್ಕೊಂಡು ಅಥವಾ ಗ್ರೇಟ್ ಮಾಡ್ಕೊಂಡು ಕುತ್ಕೊಳೋದಕ್ಕೆ ನಮಗೆ ಟೈಮ್ ಇರಲ್ಲ ಅಲ್ಲ ಮಾರ್ನಿಂಗ್ ಮಾರ್ನಿಂಗು. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಅದನ್ನು ತಂದುಬಿಟ್ಟು ನೀಟಾಗಿ ಗ್ರೇಟ್ ಮಾಡಿಬಿಟ್ಟು ಅದಕ್ಕೆ ಒಂದು ಒಂದು ನೀಟಾಗಿರೋ ಬಟ್ಟೆಯಲ್ಲಿ ಹಾಕ್ಬಿಟ್ಟು ಒಳ್ಳೆ ಜ್ಯೂಸನ್ನು ರೆಡಿ ಮಾಡಿಬಿಡ್ತೀನಿ. ಸೊ ಆ ಥರ ಜ್ಯೂಸ್ ರೆಡಿ ಇರುತ್ತಲ್ಲ, ಅದಕ್ಕೆ ನಾವು daily morning two tea spoon amla ಜ್ಯೂಸನ್ನು ತೊಗೊಂಡು ನಾನು ಅದಕ್ಕೆ ಹಾಟ್ ವಾಟರ್ ಒಂದಿನ ಒಂದಿನ ಕೋಲ್ಡ್ ವಾಟರ್ ಹಾಕಿ ಅದಕ್ಕೆ ಜೊತೆ ಬೇಕಾದರೆ ಸ್ವಲ್ಪ ಟೇಸ್ಟಿಗೆ ಬೆಲ್ಲವನ್ನು ಹಾಕ್ಕೊಂಡು ಆ ಒಂದು ಜ್ಯೂಸನ್ನು ನಾನು ಡೈಲಿ ಮಾರ್ನಿಂಗಲ್ಲಿ ತೊಗೊತೀನಿ. ಆದರೆ ಒಂದೊಂದು ವೀಕಲ್ಲಿ one one two days miss ಮಾಡ್ತೀನಿ. ಸೊ ಅದಾದಮೇಲೆ ನಾನು ಅದನ್ನು ಸ್ಟೋರ್ ಮಾಡಿ ನೀಟಾಗಿ ಇಟ್ಕೊಂಡ್ಬಿಟ್ರೆ ನನಗೂ ಸ್ವಲ್ಪ ಕೆಲಸ ಕಮ್ಮಿ ಆಗುತ್ತಲ್ವ. ಈ ಥರ ಗ್ಲಾಸ್ದು ಒಂದು ಸೊ ಈ ಥರ ಗ್ಲಾಸ್ದು ನಾನು ಬಾಟ್ಲು ತೊಗೊಂಡಿದ್ದೀನಿ. ಅದರಲ್ಲಿ ನಾನು ಪ್ರತಿ ಸಲ ನಾನು ಎರಡು ಬಾಟ್ಲು ರೆಡಿ ಮಾಡಿ ಇಟ್ಕೊತಾ ಇದ್ದೆ. ಒಂದು ಕಿಲೋ ತಂದರೆ ನನಗೆ ಎರಡು ಬಾಟ್ಲು ಆಗುತ್ತೆ. ಸೊ ನಾನು ಇಲ್ಲಿ ಹಾಫ್ ಕಿಲೋ ಮಾತ್ರ ತಂದೆ. ಇಲ್ಲಿ ನಮ್ಮ ನಾವು ನಾವು ಹೋಗೋ ಏರಿಯಾದಲ್ಲಿ ತುಂಬ ರೇಟ್ ಜಾಸ್ತಿ. ಸೊ ಸಿಟಿ ಮಾರ್ಕೆಟ್ಗೆ ಹೋದರೆ ನಮಗೆ ಇದು ಫ ಫಿಫ್ಟಿ ಸಿಕ್ಸ್ಟಿ ರುಪೀಸಲ್ಲೆಲ್ಲ ಸಿಗುತ್ತೆ. ಈಗ ನಾನು ಹಾಫ್ ಕಿಲೋಗೆ ಇದಕ್ಕೆ ಸಿಕ್ಸ್ ಸೆವೆಂಟಿ ರುಪೀಸ್ ಕೊಟ್ಟಿದ್ದೀನಿ. ಸೊ ನಾನು ಅಮ್ಮ ಹೋದಾಗ ಮಾರ್ಕೆಟಾಗಿ ಮಾರ್ಕೆಟಿಂದ ನಾನು ತರಿಸ್ಕೊತೀನಿ ಟೂ ಕಿಲೋ ತ್ರೀ ಕಿಲೋ ಅದು ತಂದಾಗ. ಸೊ ಅದು ಉಳಿದಿರೋದೆಲ್ಲ ಅದೆಲ್ಲ ವೇಸ್ಟ್ ಆಗೋಲ್ಲ. ನಾನು ಹೇರ್ ಆಯಿಲ್ಗೆ ಅದನ್ನು ಹಾಕ್ಬಿಟ್ಟು ಒಂದು ಒಳ್ಳೆ ಹೇರ್ ಆಯಿಲ್ನ ರೆಡಿ ಮಾಡ್ತೀನಿ. ಸೊ ನಾವೆಲ್ಲ ಮನೆಗೆ ಅದೇ ಹೇರ್ ಆಯಿಲ್ನ ಯೂಸ್ ಮಾಡೋದು. ಸೊ ನೋಡಿ, ಇದು ಎಷ್ಟೊಂದು ಉಳಿದಿದೆ ಅಲ್ವಾ, ಇದು ಯಾವುದೇ ಥರದ್ದು ವೇಸ್ಟ್ ಆಗೋ ಚಾನ್ಸೇ ಇಲ್ಲ. ಇದು ಒಂದು ಮಾರ್ಕೆಟಲ್ಲಿ ಸಿಗೋ ಆಮ್ಲ ಪೌಡ್ರ್ ಸಿಗುತ್ತಲ್ವ, ಅದು ಕೂಡ ಡ್ರೈಯೇ ಅಲ್ವಾ. ಸೊ ಅದಕ್ಕೆ ನಾನು ಯೋಚನೆ ಮಾಡ್ತೀನಿ, ಇದನ್ನು ಯಾಕೆ ವೇಸ್ಟ್ ಮಾಡಬೇಕು. ಒಳ್ಳೆಯ ಒಂದು ಕೊಕೊನಟ್ ಮತ್ತು ಕೊಕೊನಟ್ ಆಯಿಲ್ ಜೊತೆ ನಾನು ಕಾಯಿಸ್ಬಿಟ್ಟು ಒಂದು ಬಾಟ್ಲಿಗೆ ಸ್ಟೋರ್ ಮಾಡಿಕೊಂಡ್ರೆ ಸೊ ನಮ್ಮದು ಆಮ್ಲ ಆಯಿಲ್ ಕೂಡ ರೆಡಿ ಆಗುತ್ತೆ ಹೇರ್ಸ್ಗೆ. ಆಮ್ಲದಲ್ಲಿ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಸೊ ಆಮ್ಲ ಜ್ಯೂಸು ನಾನು ಏನಕ್ಕೆ ಕುಡಿತೀನಿ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸ್ತೀನಿ. ಸೊ ನೆಕ್ಸ್ಟ್ ವ್ಲಾಗೊಂದಿಗೆ ಸಿಗೋಣ. Thank you so much ನನ್ನ ವಿಡಿಯೋನ ಫುಲ್ ವಾಚ್ ಮಾಡಿದ್ದಕ್ಕೆ.